ಗ್ರೇಟರ್ ಬೆಂಗಳೂರು ಅಂತ ಏನು ಕಾಂಗ್ರೆಸ್ ಸರ್ಕಾರ ಮಾಡೋಕ್ಕೆ ಹೊರಟಿದೆ, ಅವರು ಕೆಲವು ನೀತಿಗಳನ್ನ ಅನುಸರಿಸ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಅದು ಜನ ವಿರೋಧಿ ನೀತಿ. ಅದು ಯಾವುದೇ ಜನಸಾಮಾನ್ಯರಿಗೆ ಅದು ಅನುಕೂಲ ಆಗೋದಿಲ್ಲ. ಸಿರಿವಂತರಿಗೆ ಅನು ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬಡ ಜನರ ಜನ ಹಣವನ್ನು ಲೂಟಿ ಮಾಡಿ ಸಿರಿವಂತರಿಗೆ ಮಾಡತಕ್ಕಂಥ ಅವ್ರು ಮಾಡೋ ಪ್ರಾಜೆಕ್ಟ್ಗಳಿಗೆ ಹಂಚೋ ರೀತಿಯಂತ ಇರತಕ್ಕಂಥ ಒಂದು ನೀತಿಗಳನ್ನ ಮಾ ಅನುಸರಿಸ್ಕೊಂಡು ಕಾಂಗ್ರೆಸ್ ಸರ್ಕಾರ ಈ ಕಾರ್ಯಕ್ರಮನ ರೂಪಿಸ್ಕೊಂಡಿದೆ. ಯಾವುದೇ ಸರ್ಕಾರ ಬಂದರೂ ಸಹ ಯಾವುದೇ ಕಾರ್ಯಕ್ರಮವನ್ನು ಮಾಡಲಿ, ನೀತಿಗಳನ್ನು ಮಾಡಲಿ, ಅದು ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕೇ ಹೊರತು ಸಿರಿವಂತರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳು ಯಾವತ್ತೂ ಮಾಡಬಾರ್ದು. ಆದ್ದರಿಂದ ನಾವು ಜನಸಾಮಾನ್ಯರಿಗೆ ಅನನುಕೂಲ ಆಗ್ತಿರತಕ್ಕಂಥ
ಧಿಕ್ಕಾರ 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ.
ಯಾವುದೇ ಸರ್ಕಾರ ಬಂದರೂ ಬಡಬಗ್ಗರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಯಾವುದೇ ಪಕ್ಷದವರು ವಿರೋಧ ಮಾಡೋದಿಲ್ಲ. ಆದ್ದರಿಂದ ಇವತ್ತಿನ ಮಾಡಿರ್ತಕ್ಕಂಥ ಇವರು ನೀತಿ ಕಾರ್ಯಕ್ರಮಗಳು ಬಡ ಜನರ ವಿರೋಧವಾಗಿರೋದ್ರಿಂದ ಇವತ್ತು ಜೆ ಡಿ ಎಸ್ ಪಕ್ಷ ಗ್ರೇಟರ್ ಬೆಂಗಳೂರಲ್ಲಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮನ ವಿರೋಧಿಸೋದಕ್ಕೆ ಇವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ.